ಸಚಿವರು ಸಂಸದರಿಗೆ ಕೇಳಿದ ಪ್ರಶ್ನೆಗಳಿಗೆ ನೀವೇ ಉತ್ತರ ನೀಡುವುದಾದರೆ ಶಾಮನೂರು ಕುಟುಂಬದವರು ನಿಮಗೆ ಪವರ್ ಆಫ್ ಅಟರ್ನಿ ಬರೆದುಕೊಟ್ಟಿದ್ದಾರಾ ಎಂದು congress ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ ಶೆಟ್ಟಿಗೆ bjpಯ ಮಹಿಳಾ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷೆ ಜಯಮ್ಮ ಪ್ರಶ್ನೆ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, bjpಯ ಮಹಿಳೆಯರ ಬಗ್ಗೆ ಮಾತನಾಡುವ ಬದಲು congress ಮಹಿಳಾ ಘಟಕದ ಕಾರ್ಯಕರ್ತರಿಗೆ ನೀವು ಗೌರವ ಕೊಟ್ಟು ಪತ್ರಿಕಾಗೋಷ್ಠಿಗಳಲ್ಲಿ ಅವರಿಗೂ ಸ್ವಲ್ಪ ಮಾತನಾಡಲು ಅವಕಾಶ ಕೊಡಿ. ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಬ್ಯಾನರ್ ವಿಚಾರಕ್ಕೆ ಗಲಾಟೆಯಾಗಿ ಪುಂಡರು ಮಹಿಳೆ ಮನೆಗೆ ಹೋಗಿ ಹಲ್ಲೆ ಮಾಡಿದಾಗ ನೀವಾಗಲಿ ಅಥವಾ ನಿಮ್ಮ ಸಂಸದರಾಗಲಿ ಮಾತನಾಡಲಿಲ್ಲ. ಈಗಲಾದರೂ ಮಹಿಳಾ ಪೊಲೀಸ್ ಮೇಲೆ ಹಲ್ಲೆ ಮಾಡಿದ ರೌಡಿಗಳ ಗಡಿಪಾರು ಮಾಡಿ ಎಂದು ಹೇಳುವುದನ್ನು ಬಿಟ್ಟು bjp ಮಹಿಳಾ ಮೋರ್ಚಾದವರು ಎಲ್ಲಿದ್ದರು ಎಂದು ಕೇಳ್ತೀರಾ? ತಪ್ಪು ಕಂಡು ಬಂದಾಗ ಎಲ್ಲಾ ಕಡೆಗಳಲ್ಲಿ ಅದನ್ನು ಖಂಡಿಸಿದ್ದೇವೆ ಎಂದು ಕಿಡಿಕಾರಿದರು. ನಿಮ್ಮ ಮನೆಯ ಸೊಸೆಯ ಒಳ್ಳೆಯ ಗುಣ, ಆಚಾರ ವಿಚಾರ, ಸಂಸ್ಕೃತಿಯನ್ನು ನೋಡಿ ನೀವು ಮಗನಿಗೆ ಮದುವೆ ಮಾಡಿಕೊಂಡಿದ್ದೀರಾ. ಅವರಿಗೆ ಆ ಒಳ್ಳೆಯ ಸಂಸ್ಕಾರ, ಸಂಸ್ಕೃತಿ ಕಲಿಸಿಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾ ಎಂದು ಮರೆಯಬೇಡಿ ಎಂದು ದಿನೇಶ್ ಕೆ ಶೆಟ್ಟಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಹಿಳಾ ಮೋರ್ಚಾದ ಮುಖಂಡರಾದ ದೇವಿರಮ್ಮ, ಸುಶೀಲಮ್ಮ, ಮಂಜುಳಾ ಇಟಗಿ, ರೇಣುಕಾ ಕೃಷ್ಣ, ನೀಲಾ ನಂದೀಶ್, ಚೇತನಾ ಶಿವಕುಮಾರ್ ಇದ್ದರು.
Davanagere ದೂಡಾದ ಅಧ್ಯಕ್ಷರು, congressನ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ದಿನೇಶ್ ಶೆಟ್ಟಿಯವರು ಒಂದು ಪತ್ರಿಕಾಗೋಷ್ಠಿನಲ್ಲಿ ಪಂಚತಂತ್ರದ ಕತೆ ಥರ ಒಂದು ಕಥೆನ ಹೇಳಿದ್ರು. ಅದು ಪಂಚತಂತ್ರದಲ್ಲಂತೂ ನಾವೆಲ್ಲೂ ಓದಿರಲಿಲ್ಲ, ಅದು ಅವ್ರದ್ದು ಸ್ವರಚಿತ ಕಥೆ ಅಂತ ನನಗೂ ಅನಿಸ್ತದೆ. ಅವ್ರು ಹೇಳಿರೋ ಆ ಕಥೆಯಲ್ಲಿರ್ತಕ್ಕಂಥ ಆನೆ ಕಾಡಿನಲ್ಲಿ ಮೋಜು ಮಸ್ತಿ ಮಾಡಿಕೊಂಡು ಮಜವಾಗಿ ಅಡ್ಡಾಡುವಂಥ ಒಂಟಿ ಸಲಗ ಅಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಬೇಕು. ಈ ಜನಪ್ರತಿನಿಧಿಗಳನ್ನು ಪ್ರಶ್ನೆ ಮಾಡುವಂತಹ ಹಕ್ಕನ್ನು ಕೈಯಲ್ಲಿ ಅಂಕುಶವಾಗಿ ಇಟ್ಕೊಂಡಿರ್ತಕ್ಕಂಥ ಮತದಾರ ಪ್ರಭು ಆ ಆನೆ ಮೇಲೆ ಕೂತು ಅದನ್ನು ಸವಾರಿ ಮಾಡ್ತಾನೆ ಸರಿಯಾದ ದಿಕ್ಕಿನಲ್ಲಿ ಅನ್ನೋದನ್ನು ಮರೆತರಂಗೆ ಕಾಣುತ್ತವರು. ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಸತಿ ಹೇಳ್ತಾರೆ, ವಿರೋಧ ಪಕ್ಷದಲ್ಲಿ ನಡೆದಂಥ ಸಂದರ್ಭದಲ್ಲಿ ಇಂದಿರಾ ಬತಾವೋ ಅಂತ ಒಂದು ಹೇಳಿಕೆಯನ್ನು ಕೇಳಲಿಕ್ಕೆ ಮುಂದಾದಾಗ ಅದನ್ನು ಸರಿಪಡಿಸಿ ಇಂದಿರಾಜಿ ಬತಾಯಿಯೇ ಅಂತ ಸರಿ ಮಾಡಿ ತಿದ್ದಿದಂತಹ ಪಕ್ಷಕ್ಕೆ ಸೇರಿದಂತಹ ಮಹಿಳೆಯರು ನಾವು. ಬಿ ಜೆ ಪಿಯಲ್ಲಿರೋ ಮಹಿಳೆಯರನ್ನು ಪ್ರಶ್ನಿಸೋದಕ್ಕಿಂತ ಮುಂಚೆ ತಾವು ಕೂಡ ತಮ್ಮ ಮಹಿಳಾ ಘಟಕದ ಮುಖಂಡರುಗಳನ್ನು ಗೌರವಿಸೋದು, ಅವರಿಗೆ ಕನಿಷ್ಠ ಸ್ವಲ್ಪನಾದರೂ ಮಾತಾಡೋಕ್ಕೆ ಅವಕಾಶ ಕೊಡೋದು ಅವಶ್ಯಕತೆ ಇದೆ ಅಂತ ತಮಗೆ ಅನ್ನಿಸ್ತಾ ಇಲ್ವಾ ಶೆಟ್ರೆ?
ಭಾರತದ ಹೆಮ್ಮೆಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರು ಮೂವತ್ತ್ಮೂರು ಪರ್ಸೆಂಟು ನಾರಿ ಶಕ್ತಿ ಅಭಿವಂದನ್ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಅದು ಬರೀ bjp ಮಹಿಳೆಯರಿಗೆ ಮಾತ್ರ ಅಲ್ಲ, congress ನವ್ರಿಗೂ ತಂದಿದ್ದಾರೆ. ಹಾಗೆ ಭಾರತದಲ್ಲಿರೋ ಪ್ರತಿ ಮಹಿಳೆಗೂ ಕೂಡ ಅದು ಅನ್ವಯಿಸುತ್ತೆ. ತಾವು ಪ್ರೆಸ್ ಮೀಟ್ನಲ್ಲಿ ಅವ್ರನ್ನ ಪಕ್ಕಕ್ಕೆ ಕೂರಿಸ್ಕೋತೀರಿ, ಮಾತಾಡೋದಕ್ಕೆ ಅವಕಾಶ ಕೊಡ್ತಿದ್ದೀರಾ? ಯಾಕೆ congress ನಲ್ಲಿ ಮಹಿಳಾ ಘಟಕಕ್ಕೆ ಅಧ್ಯಕ್ಷ ಇದ್ದಾರೋ ಅಥವಾ ತಾವೇ? ಮಹಿಳೆ ಅಂದರೆ congress ನವ್ರಿಗೆ ಬರೀ congress ಇನ ಅಧಿನಾಯಕಿ ಸೋನಿಯಾ ಗಾಂಧಿಯವರು ಅಥವಾ ದೊಡ್ಡ ಮನೆತನದಲ್ಲಿರ್ತಕ್ಕಂಥವ್ರು ಮಾತ್ರ ಕಣ್ಣಿಗೆ ಕಾಣ್ತಾರ? ಸರ್ಕಾರಿ ಅಧಿಕಾರಿಗಳು, ಜನಸಾಮಾನ್ಯರು ಇವ್ರು ಯಾರಿಗೂ ಕಣ್ಣಿಗೆ ಕಾಣೋದಿಲ್ವಾ? ಅವ್ರ ಮೇಲೆ ಮಾನಕ್ಕೆ ಪ್ರಾಣಕ್ಕೆ ಹಾನಿಯಾದಂಥ ಸಂದರ್ಭದಲ್ಲಿ ಅವರ ರಕ್ಷಣೆಗೆ ಮುಂದಾಗಬೇಕಾಗಿರೋದು ತಮ್ಮ ಜವಾಬ್ದಾರಿ ಅಲ್ವಾ? ಇದೇ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದೆ ಬ್ಯಾನರ್ನ ವಿಚಾರವಾಗಿ ಪುಡಾರಿಗಳು ಒಬ್ಬ ದಲಿತ ಮಹಿಳೆ ಮನೆಗೆ ನುಗ್ಗಿ ಅವ್ರ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ತಾವಾಗಲಿ ತಮ್ಮ ಸಂಸದರಾಗಲಿ ಯಾಕೆ ಮಾತಾಡಲಿಲ್ಲ? ಅವ್ರಿಗೊಂದು ಸಾಂತ್ವನದ ಮಾತು ಕೂಡ ಯಾಕೆ ಹೇಳಲಿಲ್ಲ? ಒಬ್ಬ ಕರ್ತವ್ಯ ನಿರತ ಮಹಿಳಾ ಅಧಿಕಾರಿ ಮೇಲೆ ಹಲ್ಲೆ ಮಾಡಿ ಅವ್ರಿಗೆ ಅವಮಾನ ಮಾಡಿದಂತಹ ಅಂಥ ಪುಡಾರಿಗಳನ್ನು ಗಡೀಪಾರು ಮಾಡ್ರಿ ಅಂತ ಕೇಳೋದನ್ನು ಬಿಟ್ಬಿಟ್ಟು ಮಹಿಳಾ ಮೋರ್ಚಾದವ್ರು ಎಲ್ಲಿದ್ದಾರೆ ಅಂತ ಕೇಳ್ತಿರಲ್ಲ, ಇದೇ ನಿಮ್ಮ ಬಾಧ್ಯತೆನಾ? ಈ ಮಣ್ಣಿನಲ್ಲಿ ಹೆಣ್ಣಿನ ಸ್ವಾಭಿಮಾನಕ್ಕೆ, ಅವಳ ಸಮ್ಮಾನಕ್ಕೆ ಧಕ್ಕೆಯನ್ನು ತಂದಾಗ ದುರ್ಗಿಯಾಗಿ, ಕಾಳಿಯಾಗಿ, ಚಾಮುಂಡಿಯಾಗಿ ಅವ್ರನ್ನ ಸಂಹಾರ ಮಾಡಿರೋದು ತಾವು ಪೌರಾಣಿಕ ಕಥೆಗಳಲ್ಲೆಲ್ಲ ಪ್ರಾಕ್ಟಿಕಲ್ ಆಗು ಜೀವನದಲ್ಲಿ ನೋಡಿದ್ದೀರ. ನ್ಯಾಯಸಮ್ಮತವಾದ ಹೋರಾಟಗಳಿಗೆ ಭಾರತೀಯ ಜನತಾ ಪಾರ್ಟಿಯ ಮಹಿಳೆಯರು ಸದಾ ಸಿದ್ಧವಾಗಿರ್ತಾರೆ. ಊರಲ್ಲಿ ನಡೆಯೋ ಘಟನೆಗಳಿಗೆಲ್ಲ ನರೇಂದ್ರ ಮೋದಿನ ಪ್ರಶ್ನೆ ಮಾಡೋ ಅಂಥ ಮಾನಸಿಕತೆ ಇರೋರು congress ನಲ್ಲಿರೋ ಮುಖಂಡರುಗಳಿದ್ದಾರೆ. ಹಾಗಿದ್ಮೇಲೆ ನಾವು ಪಾಪ ಊರಲ್ಲಿ ನಡೆಯುವಂಥ ಅಕ್ರಮಗಳಿಗೆ, ಗೂಂಡಾಗಿರಿಗಳಿಗೆ, ಅನಾಚಾರಗಳಿಗೆ ಇಲ್ಲದಿರ ಸಚಿವರನ್ನ, ಸಂಸದರನ್ನ ಕೇಳಿದೆ ಇನ್ಯಾರನ್ನ ಕೇಳೋದು? ಅವರು ಕೇಳಿದ ಪ್ರಶ್ನೆಗೂ ಕೂಡ ನೀವೇ ಉತ್ತರ ಕೊಡಕ್ಕೆ ಬರ್ತೀರಿ ಅಂತಂದರೆ ಇದರ ಅರ್ಥ ಏನು? ಈ ಹಿಂದೆ ನೀವೇ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀರ, ನಾನು ಶಾಮನೂರು ಕುಟುಂಬದ ಸೇವಕ ಅಂತ. ಸ್ವಾಮಿ ಶೆಟ್ರೆ, ಖಂಡಿತವಾಗ್ಲೂ ನಾವು ನಿಮ್ಮ ದನಿಗಳಿಗಾಗಲಿ ಮಾಲೀಕರಿಗಾಗಲಿ ಪ್ರಶ್ನೆ ಮಾಡ್ತಾ ಇಲ್ಲ. ಈ ಊರಿನ, ಈ ಜಿಲ್ಲೆಯ ಜವಾಬ್ದಾರಿಯನ್ನು ಮತದಾರ ಪ್ರಭು ವಹಿಸ್ಕೊಟ್ಟಿದ್ದಾನಲ್ಲ, ಆ ಉಸ್ತುವಾರಿ ಸಚಿವರನ್ನು ಮತ್ತು ಸಂಸದರನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಅವ್ರ ಪರವಾಗಿನೂ ನೀವೇ ಉತ್ತರ ಕೊಡ್ತೀನಿ ಅಂತಂದರೆ ಅವರೇನಾದರೂ ನಿಮಗೆ ಶಾಮನೂರು ಕುಟುಂಬದವರು ಪವರ್ ಆಫ್ ಅಟಾರ್ನಿ ಏನಾರು ಬರೆದು ಕೊಟ್ಟಿದ್ದಾರಾ? ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆ ಥರದ ಯಾವುದೇ ರೀತಿಯಾದಂಥ ಅನುಕೂಲ ಅವಶ್ಯಕತೆ ಏನಿಲ್ಲಲ್ಲ. ಸ್ವಲ್ಪ ಯೋಚನೆ ಮಾಡಬೇಕಲ್ಲ. ತಾವು ಮನೆ ಮಾಲೀಕರ ಮನೆಗೆ ಹೋಗಿ ದಿನ ಹಾಜರಾಕಿ ಅವರ ಬಕ್ ಅವ್ರು ಕೊಡೋ ಬಕ್ಷೀಸಿಗೋಸ್ಕರ ಕಾಯ್ಕೊಂಡು ನಿಂತ್ಕೊಂಡಿರ್ತೀರಲ್ಲ, ಆ ಥರದ ಪರಿಸ್ಥಿತಿ ನಮ್ಮ bjp ಮಹಿಳಾ ಮೋರ್ಚಕ್ಕೂ ಇಲ್ಲ, bjp ಕಾರ್ಯಕರ್ತರಿಗಂತೂ ಮೊದಲೇ ಇಲ್ಲ. ತಾವು ಸುಮಾರು ಈಗಾಗಲೇ ತಮಗೆ ಸುಮಾರು ಐವತ್ತೈವತ್ತೆರಡು ವರ್ಷ ಆಗಿದ್ರೂ ಕೂಡ ಆವಾಗ ಯೂತ್ congress ನಲ್ಲೇ ಇದ್ರಿ. ಆಮೇಲೆ ಈಗ ಸರಿಸುಮಾರು ಹತ್ತು ಹದಿನೈದು ವರ್ಷದಿಂದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಮುಂದುವರಿತಾ ಇದ್ದೀರಾ. ಆದರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಆ ಥರದ ಒಂದು ವ್ಯವಸ್ಥೆ ಇಲ್ಲ. ಇಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಲವತ್ತೈದು ವರ್ಷಕ್ಕೆ ಈ ರಾಷ್ಟ್ರದ ಅಧ್ಯಕ್ಷನಾಗಿ, ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನು ನಿರ್ವಹಿಸುವಂತಹ ಅವಕಾಶವನ್ನು ಕೊಡುವ ಯಾವುದಾದ್ರೂ ಪಾರ್ಟಿ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ. ತಾವು ಇಲ್ಲೇ ನಿಂತ ನೀರಂತೆ ಇರೋದನ್ನು ಬಿಟ್ಟು ಸ್ವಲ್ಪ ಚಲನೆಯನ್ನು ಕಂಡು ಜನರ ನೋವುಗಳಿಗಾರು ಸ್ಪಂದಿಸ್ರಿ. ನಿಮ್ಮಿಂದ ಹೋರಾಟಗಳ ಬಗ್ಗೆ ಆಗಲಿ ಅಥವಾ ಮಹಿಳೆಯರ ಕಣ್ಣೀರು ಒರೆಸುವಂಥ ಕಳ್ಳಾಟಗಳನ್ನು ಮಾಡೋದ್ರ ಬಗ್ಗೆ ಪಾಠ ಕಲಿಯುವಂಥದ್ದು ನಮಗಂತೂ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ವೀರಶೈವ ಮಹಾಸಭಾದ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ ಒಂದು ಚರ್ಚೆ ನಡೆಯುತ್ತೆ. ಆ ಚರ್ಚೆಯಲ್ಲಿ ವಿರೋಧ ಪಕ್ಷದವ್ರಿಗೂ ಕೂಡ ಅವರು ಪಕ್ಷಾತೀತವಾಗಿ ಅವ್ರ ಪರವಾಗಿ ನಿಂತ್ಕೊಂಡು ನನಗೆ ಸಮಾಜ ಮುಖ್ಯ ಅಂತ ಒಂದು ಸಂದೇಶವನ್ನು ಕೊಟ್ಟರು. ಆದರೆ ಮಾನ್ಯ ಸಂಸದರು ಕೆಲವರ ಹಿತ ಕಾಪಾಡೋದಕ್ಕೆ ಅಥವಾ ಯಾವುದೋ ಕೆಲವೊಂದು ಗುಂಪುಗಳನ್ನು ಮೆಚ್ಚಿಸೋದಕ್ಕೆ ಬಹುಸಂಖ್ಯಾತರಾದ ಹಿಂದೂಗಳ ಮನಸ್ಸಿಗೆ ನೋವುಂಟಾಗತ್ತೆ ಅಂತ ಗೊತ್ತಿದ್ರೂ ಕೂಡ ಇಡೀ ದೇಶದಲ್ಲಿ ಕೆಲವೇ ಸಂಸದರು ಆ ಒಂದು ಬಿಲ್ಲಿಗೆ ಸೈನ್ ಮಾಡ್ತಾರೆ. ಅದರಲ್ಲಿ ತಾವು ಕೂಡ ಒಬ್ಬರು ಅಂದರೆ ನಿಜವಾಗ್ಲೂ ಅವರ ಸೊಸೆಯಾಗಿ ನಮ್ಮ Davanagere ಸಂಸದರಾಗಿ ನಿಜವಾಗ್ಲೂ ನಾವೆಲ್ಲರೂ ತಲೆ ತಗ್ಗಿಸುವಂಥ ಕೆಲಸವನ್ನು ತಾವು ಮಾಡಿದಿರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಊರಲ್ಲಿ congress ಮುಖಂಡರು ಅಂತ ಹೇಳ್ಕೊಂಡು ಸರ್ಕಾರಿ ಅಧಿಕಾರಿಗಳ ಮೇಲೆ, ಜನಸಾಮಾನ್ಯರ ಮೇಲೆ ದಬ್ಬಾಳಿಕೆ ದೌರ್ಜನ್ಯಗಳನ್ನು ಮಾಡ್ತಾ ಇದ್ದೀರಾ. ಆ ಇದೇನು ಯಾರಿಗೂ ಜನರಿಗೆ ಗೊತ್ತಿಲ್ವಾ? ಅಥವಾ ನೀವೇನಾದರೂ ಮರ್ತೋಗಿದ್ದೀರಾ ನಿಮ್ಮ ಜೊತೆಗಿರ್ತಕ್ಕಂಥ ಸಹಪಾಠಿಗಳು ಏನೇನು ದರ್ಪ ದೌರ್ಜನ್ಯಗಳನ್ನು ಮಾಡ್ತಾರೆ ಅನ್ನೋದನ್ನ?
ಒಂದು ಗಾದೆ ಮಾತಿದೆ, ಮಾತು ಮಾತಿಗೋ ನಗೋ ಗಂಡಸನ್ನ ಅಳೋ ಹೆಂಗಸನ್ನ ನಂಬಲೇಬಾರ್ದಂತೆ, ಅದು ಎರಡೂ ಅಲ್ಲದೆ ಇದ್ರಂತೂ ಮೊದಲೇ ನಂಬಾರ್ದು ಅಂತಕ್ಕಂಥ ಒಂದು ಮಾತಿದೆ. ನಾವಿಲ್ಲಿ ಗಂಭೀರ ವಿಚಾರಗಳನ್ನು ಚರ್ಚೆ ಮಾಡಿ ಒಬ್ಬ ಹೆಣ್ಣುಮಗಳಿಗೆ, ಅದು ಪೊಲೀಸ್ ಅಧಿಕಾರಿ, ಕಾಕಿ ತೊಟ್ಟಂಥ ಪೊಲೀಸ್ ಅಧಿಕಾರಿ ಮೇಲೆ ಹಲ್ಲೆ ನಡೆದಿದೆ ಅಂತ ವಿಚಾರ ಬಂದು ಪ್ರಸ್ತಾಪ ಮಾಡಿ ಮಾತಾಡಿದ್ರೆ ಅವ್ರ ಪರವಾಗಿ ನಿಂತ್ಕೊಂಡು ತಾವು ಬಂದು ಬಿ ಜೆ ಪಿ ಮಹಿಳಾ ಮೋರ್ಚಾದವ್ರು ಎಲ್ಲಿದ್ರಿ ಅಂತ ಪ್ರಶ್ನೆ ಕೇಳ್ತಿರಲ್ಲ, ಎಲ್ಲಿದ್ರೆ ತಾವು ಮರ್ತೋಗಿರ್ಬೇಕು, ತಮಗೆ ಗಮನ ಕೊಡ್ತೀನಿ. ನಿಮ್ಮ ಮನೇಲಿರೋ ಸೊಸೆ ಕೂಡ ಒಂದು ಕಾಲಕ್ಕೆ ಭಾರತೀಯ ಜನತಾ ಪಾರ್ಟಿಯಲ್ಲೇ ಕೆಲಸ ಮಾಡ್ತಿದ್ರು ಅನ್ನೋದನ್ನು ತಾವು ಮರಿಬಾರ್ದು. ಮರ್ತೋಗಿದ್ರೆ ಅವ್ರನ್ನ ಕೇಳಿ, ಭಾರತದ ಸಂಸ್ಕೃತಿನ ಎತ್ತಿ ಹಿಡಿಯುವಲ್ಲಿ ಬಿ ಜೆ ಪಿಯ ಮಹಿಳೆಯರು ಎಷ್ಟು ಕಟಿಬದ್ಧರಾಗಿದ್ದಾರೆ ಅನ್ನೋದನ್ನು ಅವರೇ ಹೇಳ್ತಾರೆ. ಅವರಲ್ಲಿರೋ ಸಂಸ್ಕಾರಕ್ಕೆ ಮೆಚ್ಚಿನೇ ತಾನೇ ತಾವು ತಮ್ಮನೆ ಸೊಸೆ ಮಾಡ್ಕೊಂಡಿರೋದು. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪಾಲು ಇದೆ ಅಂತ ಹೇಳೋದ್ರಲ್ಲಿ ಯಾವುದೇ ಮುಜುಗರ ನನಗಿಲ್ಲ.